Hey viewers, welcome back to my channel. ಇವತ್ತು ನಾನು ಬಂದಿರೋದು ಮೀಶೋದಿಂದ ಪರ್ಚೇಸ್ ಮಾಡಿರುವ ತುಂಬ ಒಳ್ಳೆಯ ಡ್ರೆಸ್ ಕಲೆಕ್ಷನ್ನೊಂದಿಗೆ. ಎಲ್ಲವೂ ಕೂಡ ತುಂಬ ಒಳ್ಳೆಯ ಅಫೋರ್ಡೇಬಲ್ ಪ್ರೈಸ್ನಲ್ಲಿ ಪರ್ಚೇಸ್ ಮಾಡಬಹುದಾದ ಡ್ರೆಸ್ಗಳಿವು. ಸೊ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೆ ನೋಡಿ ಹಾಗೂ ನನ್ನ ಈ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡದೆ ನೋಡುವವರಿದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಸೊ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡ್ಬೋದು, ತುಂಬ ಒಳ್ಳೆಯ ಕಲೆಕ್ಷನ್ನೊಂದಿಗೆ ಬಂದಿದ್ದೇನೆ. ಎಲ್ಲವೂ ಕೂಡ ನಿಮಗೆ ಅಫೋರ್ಡೇಬಲ್ ಪ್ರೈಸ್ನಲ್ಲಿ ಪರ್ಚೇಸ್ ಮಾಡ್ಬೋದು. ಸೊ ಫಸ್ಟಿಗೆ ನಾನು ಓಪನ್ ಮಾಡ್ತಾ ಇರುವ ಈ ಡ್ರೆಸ್ ಬಂದು ಇದು ಕುರ್ತಿ ಇದು. ಸೊ ಇದನ್ನು ನಮಗೆ ಜೀನ್ಸ್ ಪ್ಯಾಂಟ್ಗೆ ವಿಯರ್ ಮಾಡಬಹುದು, ಪ್ಲಾಜೋ ಪ್ಯಾಂಟ್ಗೆ ಎಲ್ಲ ವಿಯರ್ ಮಾಡಬಹುದಾದ ಒಂದು ಕುರ್ತಿ ಸೆಟ್ ಇದು. ಫುಲ್ಲಾಗಿ ಎಂಬ್ರಾಯ್ಡರಿ ಡಿಸೈನಲ್ಲಿ ಬಂದಿದೆ. ಸೊ ಈಗ ಇದನ್ನು ಫುಲ್ಲಾಗಿ ಓಪನ್ ಮಾಡಿ ತೋರಿಸ್ತೇನೆ ಹೇಗೆ ಬಂದಿದೆ ಅಂತ. ಈ ಕುರ್ತಿ ಉಂಟಲ್ಲ ಗೈಸ್, ಪಿಕ್ಚರ್ನಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡ್ಬೋದು ಇದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಪಿಕ್ಚರ್ನಲ್ಲಿ ತೋರಿಸಿದ ಥರನೇ ತುಂಬ ಚೆನ್ನಾಗಿ ಬಂದಿದೆ. ತುಂಬ ಒಳ್ಳೆಯ ಕಲರ್ ಕಾಂಬಿನೇಷನ್ ಇದು. ಎಂಬ್ರಾಯ್ಡರ್ ನೋಡ್ಬೋದು, ವೈಟ್ ಕಲರ್ನಲ್ಲಿ ಬಂದಿದೆ. ಮತ್ತು ಈ ಕುರ್ತಿಯ ಕಲರ್ ನೋಡ್ಬೋದು, ಯೆಲ್ಲೋ ಕಲರ್ನಲ್ಲಿ ಬಂದಿದೆ. ಸೊ ಒಳ್ಳೆಯ ಕಲರ್ ಕಾಂಬಿನೇಷನಲ್ಲಿ ಬಂದಿದೆ. ಮತ್ತು ರೇಟ್ ಕೂಡ ಗೈಸ್ ತುಂಬ ಕಡಿಮೆ ಇದೆ. ಇದರಲ್ಲಿ ತುಂಬ ಸೈಜ್ ಕೂಡ ಅವೈಲೇಬಲ್ ಆಗಿದೆ. XS ಇಂದ 6XL ವರೆಗೂ ಕೂಡ ಸೈಜ್ ಅವೈಲೇಬಲ್ ಆಗಿದೆ. ನಾನು ಇದರಲ್ಲಿ ಎಸ್ ಸೈಜನ್ನು ಪರ್ಚೇಸ್ ಮಾಡಿದ್ದೇನೆ. ಸೊ ತುಂಬ ಕಡಿಮೆ ರೇಟ್ನಲ್ಲಿ ತುಂಬ ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿರುವ ಕುರ್ತಿ ಇದು. ಎಷ್ಟು ವಾಶ್ ಮಾಡಿದರೂ ಕೂಡ ಏನಾಗೋದಿಲ್ಲ, ಅಷ್ಟು ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ. ಇದರ ಸ್ಲೀವ್ಸ್ ಎಲ್ಲ ನೋಡ್ಬೋದು, ಹೀಗೆ ಬಂದಿದೆ. ಇದರ ನೆಕ್ ಪ್ಯಾಟರ್ನ್ ನೋಡ್ಬೋದು, ರೌಂಡ್ ಶೇಪ್ನಲ್ಲಿ ಬಂದಿದೆ. ಫುಲ್ಲಾಗಿ ಎಂಬ್ರಾಯ್ಡರಿ ಡಿಸೈನಲ್ಲಿ ಬಂದಿದೆ. ನೋಡ್ಬೋದು, ಸ್ಲೀವ್ಸ್ನಲ್ಲಿ ಫುಲ್ ಟಾಪ್ನಲ್ಲಿ ಫುಲ್ ಇಡೀ ಎಂಬ್ರಾಯ್ಡರಿ ಡಿಸೈನ್ ಬಂದಿದೆ. ಇದರಲ್ಲಿ XS, S, M, L, XL, XXL, XXXL, 4XL, 5XL, 6XL ವರೆಗೂ ಕೂಡ ಸೈಜ್ ಅವೈಲೇಬಲ್ ಆಗಿದೆ. ಮತ್ತು ಗೈಸ್, ಈ ಕುರ್ತಿಯಲ್ಲಿ ಸೈಜ್ ಚಾರ್ಟ್ ಕೂಡ ಅವೈಲೇಬಲ್ ಆಗಿದೆ. ಸೊ ಅದರಿಂದ ಮೆಷರ್ಮೆಂಟ್ ಮಾಡಿ ಕರೆಕ್ಟಾದ ಸೈಜನ್ನು ಕೂಡ ಚೂಸ್ ಮಾಡ್ಬೋದು. ಈ ಕುರ್ತಿಗೆ ಒಳ್ಳೆಯ ಸ್ಟಾರ್ ರೇಟಿಂಗ್ ಕೂಡ ಸಿಕ್ಕಿದೆ. ಇದು ನ್ಯೂಲಿ ಲಾಂಚ್ ಆಗಿರುವ ಕುರ್ತಿ ಇದು. ಸೊ ಅದರಿಂದ ತುಂಬ ಜನ ಏನು ಪರ್ಚೇಸ್ ಮಾಡಿಲ್ಲ. ಸೊ ಅದರಿಂದ ಔಟ್ ಆಫ್ ಸ್ಟಾಕ್ ಆಗುವ ಮುಂಚೆ ನಿಮಗೂ ಕೂಡ ಇದನ್ನು ಪರ್ಚೇಸ್ ಮಾಡ್ಬೋದು. ಇದರ ರೇಟಿಂಗ್ಸ್ ನೋಡ್ಬೋದು, 3.9 ಸ್ಟಾರ್ ರೇಟಿಂಗ್ ಸಿಕ್ಕಿದೆ ಹಾಗೂ ಕಸ್ಟಮರ್ ಫೀಡ್ಬ್ಯಾಕ್ನಲ್ಲಂತೂ 5 ಸ್ಟಾರ್ ರೇಟಿಂಗ್ ಹಾಗೂ ಒಳ್ಳೆಯ ರೆಸ್ಪಾನ್ಸ್ ಕೂಡ ಬಂದಿದೆ. ಈ ಕುರ್ತಿಯ ಸೈಡ್ನಲ್ಲೆಲ್ಲ ನೋಡ್ಬೋದು, ಲೇಸ್ ಬಾರ್ಡರ್ನಲ್ಲಿ ಬಂದಿದೆ. ತುಂಬ ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ. ಇಷ್ಟು ಕಡಿಮೆ ರೇಟ್ನಲ್ಲಿ ಇಷ್ಟು ಒಳ್ಳೆಯ ಎಂಬ್ರಾಯ್ಡರಿ ಟಾಪ್ ಸಿಗುತ್ತೆ ಅಂತ ಯಾರು ಕೂಡ ನಂಬೋದಿಲ್ಲ, ಅಷ್ಟು ತುಂಬ ಚೆನ್ನಾಗಿದೆ. ಇದರ ರೇಟ್ ಕೂಡ ತುಂಬ ಕಡಿಮೆ ಇದೆ ಗೈಸ್. ಎಲ್ಲರಿಗೂ ಕೂಡ ತುಂಬ ಒಳ್ಳೆಯ ಅಫೋರ್ಡೇಬಲ್ ಪ್ರೈಸ್ನಲ್ಲಿಯೇ ಪರ್ಚೇಸ್ ಮಾಡ್ಬೋದು. ಇದರ ಲೆಂತ್ ನೋಡ್ಬೋದು, ನೀ ಲೆಂತ್ವರೆಗೆ ಇದೆ. ಈ ಕುರ್ತಿಯ ಪ್ಯಾಟರ್ನ್ ಬಂದು ಚಿಕನ್ ಕರಿ ಪ್ಯಾಟರ್ನಲ್ಲಿ ಬಂದಿದೆ. ಇದಕ್ಕೆ ವೈಟ್ ಲೆಗ್ಗಿಂಗ್ಸ್ ಅಥವಾ ವೈಟ್ ಪ್ಲಾಜೋ ಎಲ್ಲ ವಿಯರ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನಿದಕ್ಕೆ ಜೀನ್ಸನ್ನು ವಿಯರ್ ಮಾಡಿ ತೋರಿಸ್ತೇನೆ. ಆಗ ಕಾಲೇಜ್ ವೇರ್ ಆಗಿ, ಆಫೀಸ್ ವೇರ್ ಆಗಿ ಎಲ್ಲ ಹೇಗೆ ವಿಯರ್ ಮಾಡ್ಬೋದು ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ನೋಡ್ಬೋದು ಗೈಸ್, ಈಗ ನಾನು ಇದನ್ನು ಜೀನ್ಸ್ಗೆ ವಿಯರ್ ಮಾಡಿದ್ದೇನೆ. ನೋಡ್ಬೋದು ಗೈಸ್, ತುಂಬ ಕಂಫರ್ಟೇಬಲ್ ಆಗಿ ವಿಯರ್ ಮಾಡ್ಬೋದು. ಇದರ ಸ್ಲೀವ್ಸ್ ಎಲ್ಲ ನೋಡ್ಬೋದು, ತುಂಬ ಚೆನ್ನಾಗಿದೆ. ಕುರ್ತಿಯ ಲೆಂತ್ ನೋಡ್ಬೋದು, ಕಾಫ್ ಲೆಂತ್ವರೆಗೆ ಇದೆ. ಮತ್ತು ಈಗ ಇದರ ರೇಟ್ ನೋಡೋಣ ಎಷ್ಟಿದೆ ಅಂತ. ಇದರ ರೇಟ್ ನೋಡ್ಬೋದು ಗೈಸ್, ಬರೀ 313 ರೂಪಾಯಿಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ 342 ರೂಪಾಯಿಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ಸೊ ತುಂಬ ಕಡಿಮೆ ಅಂದರೆ ಕಡಿಮೆ ರೇಟ್ನಲ್ಲಿ ಈ ಕುರ್ತಿ ಸಿಗ್ತಾ ಇದೆ. ಇಷ್ಟು ಒಳ್ಳೆಯ ಕುರ್ತಿ ಸಿಗ್ತಾ ಇದೆ, ಫುಲ್ ಎಂಬ್ರಾಯ್ಡರಿ ಡಿಸೈನಲ್ಲಿ ಬಂದು.
ಇಷ್ಟು ತುಂಬ ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿರುವ ಈ ಕುರ್ತಿ ನಿಮಗೆ ಎಷ್ಟು ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಸೊ ಆದ್ದರಿಂದ ನಿಮಗೂ ಕೂಡ ಇದನ್ನು ಪರ್ಚೇಸ್ ಮಾಡ್ಬೋದು. ತುಂಬ ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ. ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿರ್ತೇನೆ. ಸೊ ನಿಮಗೆ ಅಲ್ಲಿಂದ ಚೆಕ್ ಮಾಡ್ಬೋದು. ಸೊ ನೆಕ್ಸ್ಟ್ ಕುರ್ತಿ ಹೇಗೆ ಬಂದಿದೆ ಅಂತ ನೋಡೋಣ. ಇದು ನೋಡ್ಬೋದು ಗೈಸ್, ಇದು 3 ಪೀಸ್ ಕುರ್ತಿ ಸೆಟ್ ಇದು. ಇದರಲ್ಲಿ ಪ್ಯಾಂಟ್, ಶಾಲ್ ಹಾಗೂ ಕುರ್ತಿ ಬಂದಿರೋದು. ಸೊ ತುಂಬ ಚೆನ್ನಾಗಿ ಪಿಕ್ಚರ್ನಲ್ಲಿ ಕಾಣಿಸ್ತಾ ಇತ್ತು. ಸೊ ಅದರಿಂದ ಆರ್ಡರ್ ಮಾಡಿದ್ದೆ. ಮತ್ತು ರೇಟು ಕೂಡ ತುಂಬ ಕಡಿಮೆ ಇತ್ತು. ಮತ್ತು ಇದರಲ್ಲಿ ತುಂಬ ಕಲರ್ಸ್ ಕೂಡ ಅವೈಲೇಬಲ್ ಆಗಿದೆ. ಸೊ ಫಸ್ಟಿಗೆ ಇದನ್ನು ನಮಗೆ ಓಪನ್ ಮಾಡಿ ನೋಡೋಣ ಹೇಗೆ ಬಂದಿದೆ ಅಂತ. ಸೊ ಈ ಕುರ್ತಿ ಸೆಟ್ ಬಂದು ಗೈಸ್, ಇದು ವಿಸ್ಕಾಸ್ ರಯಾನ್ ಮೆಟೀರಿಯಲಲ್ಲಿ ಬಂದಿರುವ ಕುರ್ತಿ ಸೆಟ್ ಇದು. ಪ್ಯಾಕ್ ಆಫ್ 3 ಬಂದಿರೋದು, ರೆಡ್ ಕಲರ್ನಲ್ಲಿ ಬಂದಿದೆ. ಇದರ ನೆಕ್ ಪ್ಯಾಟರ್ನ್ ಎಲ್ಲ ನೋಡ್ಬೋದು, ವಿ ನೆಕ್ ಶೇಪ್ನಲ್ಲಿ ಬಂದಿರೋದು. ಇದು ಕೂಡ ನಾನು ಎಸ್ ಸೈಜ್ನಲ್ಲಿ ಪರ್ಚೇಸ್ ಮಾಡಿರೋದು. ಇದರಲ್ಲಿ ಸೈಜ್ ಕೂಡ ಅವೈಲೇಬಲ್ ಆಗಿದೆ. S, M, L, XL, double XL, triple XLವರೆಗೂ ಕೂಡ ಸೈಜ್ ಅವೈಲೇಬಲ್ ಆಗಿದೆ. ಮತ್ತು ಸೈಜ್ ಚಾರ್ಟ್ ಕೂಡ ಇದೆ. ಸೊ ಅದರಿಂದ ಮೆಷರ್ಮೆಂಟ್ ಮಾಡಿ ನಿಮಗೆ ಕರೆಕ್ಟಾದ ಸೈಜನ್ನು ಚೂಸ್ ಮಾಡ್ಬೋದು. ಇದರ ಸೈಜ್ ಚಾರ್ಟ್ ಇದರಲ್ಲಿರುವ ಪಿಕ್ಚರ್ನಲ್ಲಿಯೇ ಇದೆ. ಸ್ವಲ್ಪ ಸ್ವೈಪ್ ಮಾಡಿದರೆ ಅಲ್ಲೇ ಸಿಗುತ್ತೆ ಸೈಜ್ ಚಾರ್ಟ್. ಆಗ ನಿಮಗೆ ಕರೆಕ್ಟಾದ ಸೈಜನ್ನು ಮೆಷರ್ಮೆಂಟ್ ಮಾಡಿ ಚೂಸ್ ಮಾಡ್ಬೋದು. ಈ ಇದೇ ಕುರ್ತಿ ಸೆಟ್ನ ಟೈಪ್ನಲ್ಲಿ 3 ಕಲರ್ಸ್ ಅವೈಲೇಬಲ್ ಆಗಿದೆ. ಸೊ ಅದರ ಪಿಕ್ಚರನ್ನು ಇಲ್ಲಿ ಹಾಕಿರ್ತೇನೆ, ಆಗ ನಿಮಗೆ ಇಷ್ಟವಾದ ಕಲರ್ಸನ್ನು ಕೂಡ ಚೂಸ್ ಮಾಡ್ಬೋದು. ಫಸ್ಟಿಗೆ ನೋಡ್ಬೋದು ಗೈಸ್, ಇದೇ ಇದರಲ್ಲಿ ಇದೇ ಪ್ಯಾಟರ್ನಲ್ಲಿ ಗ್ರೀನ್ ಕಲರ್ನಲ್ಲಿ ಬಂದಿದೆ. ನೆಕ್ಸ್ಟ್ ಬಂದಿರುವ ಕಲರ್ ನೋಡ್ಬೋದು, ಇದು ಯೆಲ್ಲೋ ಕಲರ್ನಲ್ಲಿ ಬಂದಿದೆ. ಸೊ ಇದನ್ನು ನೀವು ತುಂಬ ವಿಡಿಯೋದಲ್ಲಿ ನೋಡಿರ್ಬೋದು, ಇದು ತುಂಬ ಜನರು ವಿಯರ್ ಮಾಡಿ ತೋರಿಸಿದ್ದಾರೆ. ಸೊ ಇದು ಕೂಡ ಅವೈಲೇಬಲ್ ಆಗಿದೆ ಈ ಕಲರ್. ಮತ್ತು ನೆಕ್ಸ್ಟ್ ಬಂದು ಬ್ಲೂ ಕಲರ್ ಅವೈಲೇಬಲ್ ಆಗಿರೋದು. ಇದು ನೋಡ್ಬೋದು, ಇದೇ ಪ್ಯಾಟರ್ನಲ್ಲಿ ಬಂದಿದೆ. ನೋಡ್ಬೋದು ಗೈಸ್, ಈ 3 ಕಲರ್ ಇದರಲ್ಲಿ ಅವೈಲೇಬಲ್ ಆಗಿದೆ. ಈ ಕುರ್ತಿಯ ಲೆಂತ್ನಲ್ಲಿ ನೋಡ್ಬೋದು ಹೀಗೆ ಇದೆ. ಈ ಕುರ್ತಿ ಸೈಡ್ ಕಟ್ ಬಂದಿರುವ ಕುರ್ತಿ ಅಲ್ಲ, ಹೀಗೆ ಬಂದಿರೋದು. ತುಂಬ ಚೆನ್ನಾಗಿ ಬಂದಿದೆ, ತುಂಬ ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ, ತುಂಬ ಕಂಫರ್ಟೇಬಲ್ ಆಗಿ ವಿಯರ್ ಮಾಡ್ಬೋದು. 3/4 ಸ್ಲೀವ್ಸ್ನಲ್ಲಿ ಬಂದಿದೆ. ಇದರ ನೆಕ್ಕೆಲ್ಲ ನೋಡ್ಬೋದು, ವಿ ಶೇಪ್ನಲ್ಲಿ ಬಂದಿರೋದು. ನೆಕ್ನಲ್ಲಿ ಮಿರರ್ ಡಿಸೈನ್ ಥರ ಬಂದಿದೆ. ತುಂಬ ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ. ಸೈಜ್ ಕೂಡ ತುಂಬ ಇದೆ ಇದರಲ್ಲಿ. ಈ ಕುರ್ತಿಯ ಲೆಂತ್ ಬಂದು ಆ್ಯಂಕಲ್ ಲೆಂತ್ವರೆಗೆ ಇದೆ. ಮತ್ತು ಇದು ಫ್ಲೇರ್ ಆಗಿ ಫ್ಲೇರ್ ಆ್ಯಂಡ್ ಫಿಟ್ನಲ್ಲಿ ಬಂದಿರುವ ಕುರ್ತಿ ಇದು. ಸೊ ಮಲ್ಟಿ ಕಲರ್ನಲ್ಲಿ ಬಂದಿದೆ, ಗ್ರೀನ್, ಯೆಲ್ಲೋ, ರೆಡ್ ಎಲ್ಲ ಮಿಕ್ಸ್ ಆಗಿ ಬಂದಿರುವ ಒಂದು ಕಲರ್ ಇದು. ತುಂಬ ಚೆನ್ನಾಗಿ ಇದೆ, ವಿಯರ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಇದರ ಬಾಟಮ್ ವೇರ್ ಹೇಗೆ ಬಂದಿದೆ ಅಂತ ನೋಡೋಣ. ಇದು ನೋಡ್ಬೋದು, ರೆಡ್ ಕಲರ್ನಲ್ಲಿ ಬಂದಿರುವ ಬಾಟಮ್ ವೇರ್ ಇದು. ಬಾಟಮ್ ವೇರ್ನ ಫ್ಯಾಬ್ರಿಕ್ ಕೂಡ ವಿಸ್ಕಸ್ ರಯಾನ್ ಫ್ಯಾಬ್ರಿಕ್ನಲ್ಲಿಯೇ ಬಂದಿದೆ. ಇದು ಪ್ಲಾಜೋ ಟೈಪ್ ಅಂತ ಇತ್ತು, ಅಷ್ಟೇನು ಪ್ಲಾಜೋ ಏನಿಲ್ಲ, ಇದು ಸ್ಟ್ರೈಟ್ ಆ್ಯಂಡ್ ಫಿಟ್ ಥರ ಇರುವ ಒಂದು ಪ್ಯಾಂಟ್ ಇದು. ಇದರ ಎಲಾಸ್ಟಿಕ್ ಎಲ್ಲ ನೋಡ್ಬೋದು, ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ. ಇದನ್ನು ಮನೆಯಲ್ಲಿ ಡೈಲಿ ವೇರ್ ಆಗಿ ಅಥವಾ ಪಾರ್ಟಿ ವೇರ್ ಆಗಿ ಎಲ್ಲ ವಿಯರ್ ಮಾಡ್ಬೋದು. ವಿಯರ್ ಮಾಡುವಾಗ ತುಂಬ ಒಳ್ಳೆಯ ಒಂದು ಲುಕ್ ನೀಡುತ್ತೆ, ಅಷ್ಟು ತುಂಬ ಚೆನ್ನಾಗಿದೆ. ನೋಡಲಿಕ್ಕೆ ಇದು ಸಿಂಪಲ್ ಆಗಿದ್ರೂ ವಿಯರ್ ಮಾಡುವಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಆಫೀಸ್ ವೇರ್ ಆಗಿ, ಕಾಲೇಜ್ ವೇರ್ ಆಗಿ ಎಲ್ಲ ವಿಯರ್ ಮಾಡ್ಬೋದು, ಅಥವಾ ಡೈಲಿ ವೇರ್ ಆಗಿ ಕೂಡ ವಿಯರ್ ಮಾಡ್ಬೋದು. ಇದರ ದುಪಟ್ಟ ನೋಡ್ಬೋದು, ಹೀಗೆ ಇದೆ.
ಇದರ ದುಪ್ಪಟ್ಟ ಫ್ಯಾಬ್ರಿಕ್ ಬಂದು ಬೇರೆ ಫ್ಯಾಬ್ರಿಕ್ನಲ್ಲಿ ಬಂದಿದೆ. ಟಾಪ್ ಹಾಗೂ ಬಾಟಮ್ ವೇರ್ನ ಫ್ಯಾಬ್ರಿಕ್ ಅಲ್ಲ, ಇದು ಡಿಫ್ರೆಂಟ್ ಫ್ಯಾಬ್ರಿಕ್ನಲ್ಲಿ ಬಂದಿರೋದು. ಸೊ ಹೀಗೆ ಇದರ ದುಪ್ಪಟ್ಟ ಬಂದಿದೆ, ಒಳ್ಳೆಯ ಸೈಜ್ನಲ್ಲೇ ಬಂದಿದೆ. ಹೀಗೆ ಇದನ್ನು ನಾನು ವಿಯರ್ ಮಾಡಿ ತೋರಿಸ್ತೇನೆ, ಆಗ ನಿಮಗೆ ಇದರ ಲೆಂತ್ ಎಲ್ಲ ನೋಡ್ಬೋದು ಮತ್ತು ವಿಯರ್ ಮಾಡಿದಾಗ ಹೇಗಿರುತ್ತೆ ಅಂತ ನಿಮಗೆ ಗೆಸ್ ಆಗುತ್ತೆ. ಸೊ ನೋಡ್ಬೋದು ಗೈಸ್, ವಿಯರ್ ಮಾಡಿದಾಗ ಹೀಗೆ ಇದೆ. ಇದರ ನೆಕ್ ಹಾಗೂ ಸ್ಲೀವ್ಸ್ ಎಲ್ಲ ನೋಡ್ಬೋದು, ತುಂಬ ಚೆನ್ನಾಗಿ ಇದೆ. ತುಂಬ ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ. ವಿಯರ್ ಮಾಡಿದಾಗ ತುಂಬ ಕಂಫರ್ಟೇಬಲ್ ಆಗಿ ವಿಯರ್ ಮಾಡ್ಬೋದು, ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿ ಇದೆ. ಇದರ ಪ್ಯಾಂಟೆಲ್ಲ ನೋಡ್ಬೋದು, ಹೀಗೆ ಬಂದಿದೆ. ತುಂಬ ಪ್ಲಾಜೋ ಏನಿಲ್ಲ, ಜಸ್ಟ್ ಹೀಗೆ ಸ್ಟ್ರೈಟ್ ಫಿಟ್ ಆಗಿ ಹೀಗೆ ಇದೆ. ಇದರ ಬ್ಯಾಕ್ ಹೀಗೆ ಇದೆ. ಸೊ ಈ 3 ಪೀಸ್ ಕುರ್ತಿ ಸೆಟ್ನ ರೇಟ್ ಕೂಡ ತುಂಬ ಕಡಿಮೆ ಇದೆ. ಇದರ ರೇಟ್ ನೋಡ್ಬೋದು. ಗೈಸ್, ಬರೀ 579 ರೂಪಾಯಿಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ 601 ರೂಪಾಯಿಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ಸೊ ತುಂಬ ಕಡಿಮೆ ರೇಟ್ನಲ್ಲಿ 3 ಪೀಸ್ ಕುರ್ತಿ ಸೆಟ್ ಸಿಗ್ತಾ ಇದೆ. ಸೊ ನಿಮಗೆ ಇಷ್ಟವಾಗಿದ್ದರೆ ನಿಮಗೂ ಪರ್ಚೇಸ್ ಮಾಡ್ಬೋದು. ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿರ್ತೇನೆ. ಸೊ ನೆಕ್ಸ್ಟ್ ಕುರ್ತಿ ಹೇಗೆ ಬಂದಿದೆ ಅಂತ ನೋಡೋಣ. ಇದು ಶಾರ್ಟ್ ಕುರ್ತಿ, ಇದು ಚಿಕನ್ ಕರಿ ಪ್ಯಾಟರ್ನಲ್ಲಿ ಬಂದಿರೋದು. ತುಂಬ ಟ್ರೆಂಡಿಂಗ್ನಲ್ಲಿರುವ ಒಂದು ಕುರ್ತಿ ಇದು. ಇದನ್ನು ಜೀನ್ಸ್ಗೆ ವಿಯರ್ ಮಾಡ್ಬೋದು, ಪ್ಲಾಜೋಗೆಲ್ಲ ವಿಯರ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದು ಫುಲ್ಲಾಗಿ ಎಂಬ್ರಾಯ್ಡರಿ ಡಿಸೈನಲ್ಲಿ ಬಂದಿದೆ ಹಾಗೂ ತುಂಬ ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ. ತುಂಬ ಒಳ್ಳೆಯ ರೇಟಿಂಗ್ಸ್ ಕೂಡ ಸಿಕ್ಕಿದೆ. 4.1 ಸ್ಟಾರ್ ರೇಟಿಂಗ್ ಹಾಗೂ ಕಸ್ಟಮರ್ ಫೀಡ್ಬ್ಯಾಕ್ನಲ್ಲಿ 5 ಸ್ಟಾರ್ ರೇಟಿಂಗ್ ಹಾಗೂ ಒಳ್ಳೆಯ ರೆಸ್ಪಾನ್ಸ್ ಕೂಡ ಸಿಕ್ಕಿರುವ ಒಂದು ಪ್ರಾಡಕ್ಟ್ ಇದು. ಇದು ನಾನು ಎಸ್ ಸೈಜ್ನಲ್ಲಿಯೇ ಪರ್ಚೇಸ್ ಮಾಡಿದ್ದೇನೆ. ಇದರಲ್ಲಿಯೂ ಕೂಡ ತುಂಬ ಸೈಜ್ ಅವೈಲೇಬಲ್ ಆಗಿದೆ. S, M, L, XL, XXL, XXXL ವರೆಗೂ ಕೂಡ ಸೈಜ್ ಅವೈಲೇಬಲ್ ಆಗಿದೆ. ಮತ್ತು ಈ ಡ್ರೆಸ್ನ ಕ್ವಾಲಿಟಿಯು ಕೂಡ ತುಂಬ ಚೆನ್ನಾಗಿದೆ. ತುಂಬ ಒಳ್ಳೆಯ ಮೆಟೀರಿಯಲಲ್ಲಿ ಬಂದಿದೆ, ರಯಾನ್ ಮೆಟೀರಿಯಲಲ್ಲಿ ಬಂದಿದೆ. ಎಷ್ಟು ವಾಶ್ ಮಾಡಿದರೂ ಕೂಡ ಏನಾಗೋದಿಲ್ಲ. ಪಿಕ್ಚರ್ನಲ್ಲಿ ಹೇಗೆ ತೋರಿಸಿದ್ರು ಅದಕ್ಕಿಂತಲೂ ತುಂಬ ಚೆನ್ನಾಗಿ ಬಂದಿದೆ. ಇದರ ಸ್ಲೀವ್ಸ್ ಎಲ್ಲ ನೋಡ್ಬೋದು, 3/4 ಸ್ಲೀವ್ಸ್ನಲ್ಲಿ ಬಂದಿದೆ. ನೆಕ್ ಬಂದು ರೌಂಡ್ ನೆಕ್ ಶೇಪ್ನಲ್ಲಿ ಬಂದಿರೋದು ನೋಡ್ಬೋದು ಗೈಸ್. ಈ ಫುಲ್ ಟಾಪ್ನಲ್ಲಿ ಎಂಬ್ರಾಯ್ಡರಿ ಡಿಸೈನಲ್ಲಿಯೇ ಬಂದಿದೆ. ಇದರ ಸ್ಲೀವ್ಸ್ನ ಬಾರ್ಡರ್ನಲ್ಲಿ ನೋಡ್ಬೋದು ಎಂಬ್ರಾಯ್ಡರಿ ಡಿಸೈನ್ ಬಂದಿದೆ. ಹಾಗೆ ಫುಲ್ಲಾಗಿ ಇದು ಎಂಬ್ರಾಯ್ಡರಿ ಡಿಸೈನಲ್ಲಿಯೇ ಬಂದಿರುವ ಟಾಪ್ ಇದು. ಈ ಟಾಪ್ನ ಕಲರ್ ನೋಡ್ಬೋದು, ಪರ್ಪಲ್ ಕಲರ್ನಲ್ಲಿ ಬಂದಿದೆ. ತುಂಬ ಒಳ್ಳೆಯ ಕಲರ್ ಇದು. ವೈಟ್ ಹಾಗೂ ಪರ್ಪಲ್ ಕಲರ್ ಕಾಂಬಿನೇಷನಲ್ಲಿ ಬಂದಿದೆ. ಸೊ ಅದರಿಂದ ಇದಕ್ಕೆ ವೈಟ್ ಪ್ಲಾಜೋವನ್ನು ವಿಯರ್ ಮಾಡ್ಬೋದು. ಸೊ ಇದನ್ನು ವಿಯರ್ ಮಾಡಿದಾಗ ಕೂಡ ತುಂಬ ಚೆನ್ನಾಗಿರುತ್ತೆ. ಆಫೀಸ್ ವೇರ್ ಆಗಿ, ಕಾಲೇಜ್ ವೇರ್ ಆಗಿ ಅಥವಾ ಮನೆಯಲ್ಲಿಯೇ ಡೈಲಿ ವೇರ್ ಆಗಿ ವಿಯರ್ ಮಾಡಲಿಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ತುಂಬ ಕಂಫರ್ಟೇಬಲ್ ಆಗಿ ವಿಯರ್ ಮಾಡ್ಬೋದು. ಇದರ ಲೆಂತ್ ನೋಡ್ಬೋದು, ಹೀಗೆ ಇದೆ. ಇದರ ಲೆಂತ್ನಲ್ಲಿ ಒಂದು ಬಾರ್ಡರ್ ಬಂದಿದೆ, ಎಂಬ್ರಾಯ್ಡರಿ ಡಿಸೈನಲ್ಲಿಯೇ ಬಂದಿದೆ. ತುಂಬ ಚೆನ್ನಾಗಿದೆ. ಸೈಡ್ನಲ್ಲಿ ಓಪನ್ ಬಂದಿದೆ ಈ ಟಾಪ್ನಲ್ಲಿ. ಸೊ ವಿಯರ್ ಮಾಡಿದಾಗ ಗೊತ್ತಾಗುತ್ತೆ ಹೇಗಿರುತ್ತೆ ಅಂತ. ತುಂಬ ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ, ರಯಾನ್ ಮೆಟೀರಿಯಲಲ್ಲಿ ಬಂದಿದೆ. ಎಷ್ಟು ವಾಶ್ ಮಾಡಿದರೂ ಕೂಡ ಏನಾಗೋದಿಲ್ಲ, ಎಂಬ್ರಾಯ್ಡರಿ ಡಿಸೈನಲ್ಲಿ ಬಂದಿರೋದ್ರಿಂದ.
ಇದರ ಸ್ಲೀವ್ಸ್ ಬಂದು 3/4 ಸ್ಲೀವ್ಸ್ನಲ್ಲಿ ಬಂದಿದೆ. ಈ ಚಿಕನ್ ಕರಿ ಪ್ಯಾಟರ್ನಲ್ಲಿ ಬಂದಿರೋ ಟಾಪ್ಸ್ ಅಂತೂ ಗೈಸ್ ಈಗ ಟ್ರೆಂಡಿಂಗ್ನಲ್ಲಿಯೇ ಇರುವ ಟಾಪ್ಸ್ ಇದು. ಸೊ ನಿಮಗೂ ಕೂಡ ಇದನ್ನು ಖಂಡಿತವಾಗಿಯೂ ಪರ್ಚೇಸ್ ಮಾಡ್ಬೋದು, ತುಂಬ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಸೊ ಈಗ ಇದನ್ನು ನಾನು ಒಮ್ಮೆ ವಿಯರ್ ಮಾಡಿ ತೋರಿಸ್ತೇನೆ, ಆಗ ನಿಮಗೆ ಗೆಸ್ ಆಗ್ಬೋದು ಹೇಗಿರುತ್ತೆ ಅಂತ. ನಾನು ಇದನ್ನು ಈಗ ಜೀನ್ಸ್ಗೆ ವಿಯರ್ ಮಾಡಿ ತೋರಿಸ್ತೇನೆ, ಬ್ಯಾಗಿ ಪ್ಯಾಂಟ್ ಇದು. ಸೊ ಇದಕ್ಕೆ ವಿಯರ್ ಮಾಡಿ ತೋರಿಸ್ತೇನೆ, ನೋಡ್ಬೋದು. ಇದನ್ನು ವಿಯರ್ ಮಾಡಿದಾಗ ತುಂಬ ಸ್ಲಿಮ್ ಆಗಿ ಕಾಣಿಸುತ್ತೆ, ನೋಡ್ಬೋದು. ಜೀನ್ಸ್ ಪ್ಯಾಂಟ್ಗೆಲ್ಲ ವಿಯರ್ ಮಾಡಿರೋದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ವೈಟ್ ಪಲಾಜೋ ಪ್ಯಾಂಟ್ಗೂ ಕೂಡ ವಿಯರ್ ಮಾಡ್ಬೋದು, ಹೀಗೆ ಬಂದಿದೆ. ವಿಯರ್ ಮಾಡುವಾಗ ಕೂಡ ತುಂಬ ಕಂಫರ್ಟೇಬಲ್ ಆಗಿದೆ, ತುಂಬ ಸ್ಟೈಲಿಶ್ ಆಗಿದೆ ನೋಡಲಿಕ್ಕೂ ಕೂಡ. ತುಂಬ ಒಳ್ಳೆಯ ಕಲರ್ನಲ್ಲಿ ಬಂದಿದೆಯಲ್ಲ. ಇದರ ರೇಟ್ ನೋಡ್ಬೋದು ಗೈಸ್, ಬರೀ ₹273ಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ ₹294ಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ಸೊ ತುಂಬ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಇಷ್ಟು ಒಳ್ಳೆಯ ಟಾಪಲ್ಲಿ ಇಷ್ಟು ಕಡಿಮೆ ರೇಟ್ಗೆ ಸಿಗುವಾಗ ನಿಮಗೂ ಕೂಡ ಇದನ್ನು ಪರ್ಚೇಸ್ ಮಾಡ್ಬೋದು. ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿರ್ತೇನೆ. ಸೊ ನಿಮಗೆ ಅಲ್ಲಿಂದ ಚೆಕ್ ಮಾಡ್ಬೋದು. ನೆಕ್ಸ್ಟ್ ಕುರ್ತಿ ಹೇಗೆ ಬಂದಿದೆ ಅಂತ ನೋಡೋಣ. ಇದು ಒಂದು 3 ಪೀಸ್ ಕುರ್ತಿ ಸೆಟ್ ಇದು. ಇದರಲ್ಲಿ ದುಪಟ್ಟ, ಪ್ಯಾಂಟ್ ಹಾಗೂ ಕುರ್ತಿ ಬಂದಿರೋದು. ಸೊ ಈ ಕುರ್ತಿಯನ್ನು ಉಂಟಲ್ಲ ಗೈಸ್, ನಾನು ತುಂಬ ರೀಲ್ಸ್ ಹಾಗೂ ಶಾರ್ಟ್ಸ್ನಲ್ಲಿ ನೋಡಿದ್ದೇನೆ. ಸೊ ಅದರಿಂದ ಆರ್ಡರ್ ಮಾಡಿದ್ದೆ. ಪಿಕ್ಚರ್ನಲ್ಲಿ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಆರ್ಡರ್ ಮಾಡಿ ನೋಡೋಣ ಹೇಗೆ ಬರುತ್ತೆ ಅಂತ ಆರ್ಡರ್ ಮಾಡಿರುವ ಒಂದು ಕುರ್ತಿ ಸೆಟ್ ಇದು. ಸೊ ಇದು ಪಿಕ್ಚರ್ನಲ್ಲಿ ತೋರಿಸಿದ ಥರನೇ ತುಂಬ ಚೆನ್ನಾಗಿ ಬಂದಿದೆ. ಅದೇ ಕಲರ್ನಲ್ಲಿ ಸೇಮ್ ಟು ಸೇಮ್ ಬಂದಿದೆ. ಸೊ ಈಗ ಇದನ್ನು ಓಪನ್ ಮಾಡಿ ನೋಡೋಣ ಹೇಗೆ ಬಂದಿದೆ ಅಂತ. ನೋಡ್ಬೋದು ಗೈಸ್, ಈ ಕುರ್ತಿ ಸೆಟ್ ಅಂತೂ ಗೈಸ್ ತುಂಬ ಚೆನ್ನಾಗಿ ಬಂದಿದೆ. ತುಂಬ ಒಳ್ಳೆಯ ಗ್ರ್ಯಾಂಡ್ ಲುಕ್ ನೀಡುವ ಒಂದು ಕುರ್ತಿ ಸೆಟ್ ಇದು. ನೋಡಲಿಕ್ಕೆ ಸಿಂಪಲ್ ಆಗಿದ್ರೂ ವಿಯರ್ ಮಾಡುವಾಗ ತುಂಬ ಒಳ್ಳೆಯ ಲುಕ್ ನೀಡುವ ಒಂದು ಕುರ್ತಿ ಇದು. ಇದನ್ನು ಕೂಡ ನಾನು ಎಸ್ ಸೈಜ್ನಲ್ಲೇ ಪರ್ಚೇಸ್ ಮಾಡಿದ್ದೇನೆ. ಇದರಲ್ಲಿ ಸೈಜ್ ಚಾರ್ಟ್ ಕೂಡ ಇದೆ. ಇದರಲ್ಲಿರುವ ಪಿಕ್ಚರ್ ಉಂಟಲ್ಲ, ಅಲ್ಲಿ ಸ್ವಲ್ಪ ಸ್ವೈಪ್ ಮಾಡಿದರೆ ನಿಮಗೆ ಅಲ್ಲಿಯೇ ಸೈಜ್ ಚಾರ್ಟ್ ಕೂಡ ಸಿಗುತ್ತೆ. ಇದರಲ್ಲಿ ತುಂಬ ಸೈಜ್ ಕೂಡ ಅವೈಲೇಬಲ್ ಆಗಿದೆ. XS, S, M, L, XL, XXLವರೆಗೂ ಕೂಡ ಸೈಜ್ ಅವೈಲೇಬಲ್ ಆಗಿದೆ. ಸೊ ನಿಮಗೂ ಕೂಡ ಇದರಲ್ಲಿರುವ ಸೈಜ್ ಇದ್ದರೆ ನಿಮಗೆ ಪರ್ಚೇಸ್ ಮಾಡ್ಬೋದು. ತುಂಬ ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ. ಇದರ ರೇಟಿಂಗ್ಸ್ ಕೂಡ ತುಂಬ ಚೆನ್ನಾಗಿದೆ. 3.9 ಸ್ಟಾರ್ ರೇಟಿಂಗ್ ಹಾಗೂ ಒಳ್ಳೆಯ ಕಸ್ಟಮರ್ ಫೀಡ್ಬ್ಯಾಕ್ ಕೂಡ ಇದೆ. 5 ಸ್ಟಾರ್ ರೇಟಿಂಗ್ ಹಾಗೂ ಒಳ್ಳೆಯ ರೆಸ್ಪಾನ್ಸ್ ಕೂಡ ಬಂದಿರುವ ಒಂದು ಕುರ್ತಿ ಸೆಟ್ ಇದು. ನೋಡ್ಲಿಕ್ಕಂತೂ ಗೈಸ್ ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ. ಎಷ್ಟು ವಾಶ್ ಮಾಡಿದ್ರೂ ಕೂಡ ಏನಾಗೋದಿಲ್ಲ. ಈ ಕುರ್ತಿಯ ಫ್ಯಾಬ್ರಿಕ್ ಬಂದು ಕೋರಾ ಮುಸ್ಲಿನ್ ಅನ್ನೋ ಫ್ಯಾಬ್ರಿಕ್ನಲ್ಲಿ ಬಂದಿದೆ. ತುಂಬ ಒಳ್ಳೆಯ ಫ್ಯಾಬ್ರಿಕ್ನಲ್ಲಿ ಬಂದಿದೆ. ಇದರ ಸ್ಲೀವ್ಸ್ ಎಲ್ಲ ನೋಡ್ಬೋದು, 3/4 ಸ್ಲೀವ್ಸ್ನಲ್ಲಿ ಬಂದಿದೆ. ಆರ್ನಮೆಂಟೇಷನ್ ಟೈಪ್ ಬಂದು ಫುಲ್ಲಾಗಿ ಎಂಬ್ರಾಯ್ಡರಿ ಟೈಪ್ನಲ್ಲಿ ಬಂದಿರೋದು. ಪಿಂಕ್ ಕಲರ್ನ ಬಾಟಮ್ ವೇರ್ ಹಾಗೂ ಪಿಂಕ್ ಕಲರ್ನ ದುಪಟ್ಟ ಬಂದಿರೋದು. ಸೊ ತುಂಬ ಚೆನ್ನಾಗಿ ಬಂದಿದೆ. ರಯಾನ್ ಮೆಟೀರಿಯಲಲ್ಲಿ ಬಂದಿರುವ ಫ್ಯಾಬ್ರಿಕ್ನಲ್ಲಿ ಬಂದಿರುವ ಡ್ರೆಸ್ ಇದು. ಈ ಕುರ್ತಿ ಸೆಟ್ಟನ್ನು ಉಂಟಲ್ಲ ಗೈಸ್, ಪಾರ್ಟಿ ವೇರ್ ಆಗಿ ವೇರ್ ಮಾಡ್ಬೋದು, ಅಷ್ಟು ತುಂಬ ಚೆನ್ನಾಗಿ ಇದೆ. ನೋಡ್ಬೋದು, ಇದು ಒಂದು ಗ್ರ್ಯಾಂಡ್ ಲುಕ್ ನೀಡುವ ಸಂಗೀತಕ್ಕೆಲ್ಲ ವೇರ್ ಮಾಡುವ ಕುರ್ತಿ ಉಂಟಲ್ಲ, ಆ ಥರ ಸೇಮ್ ಟು ಸೇಮ್ ಬಂದಿರೋದು. ನೆಕ್ಸ್ಟ್ ಇದರ ಬಾಟಮ್ ವೇರ್ ಹೇಗೆ ಬಂದಿದೆ ಅಂತ ನೋಡೋಣ. ಇದರ ಬಾಟಮ್ ವೇರ್ ನೋಡ್ಬೋದು ಹೇಗೆ ಬಂದಿದೆ. ಇದರ ಎಲಾಸ್ಟಿಕ್ ಎಲ್ಲ ತುಂಬ ಚೆನ್ನಾಗಿದೆ, ಕಂಫರ್ಟೇಬಲ್ ಆಗಿ ವೇರ್ ಮಾಡ್ಬೋದು. ಸ್ವಲ್ಪ ಪ್ಲಾಜೋ ಥರ ಬಂದಿದೆ.
ತುಂಬ ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ. ವಿಯರ್ ಮಾಡುವಾಗ ತುಂಬ ಕಂಫರ್ಟೇಬಲ್ ಆಗಿತ್ತು. ಬಾಟಮ್ ವೇರ್ ನೋಡ್ಬೋದು ಗೈಸ್, ಹೀಗೆ ಇದೆ. ಹೀಗೆ ಕಲರ್ನಲ್ಲಿ ಪಿಂಕ್ ಕಲರ್ನಲ್ಲಿ ಬಂದಿದೆ. ಸೊ ನೆಕ್ಸ್ಟ್ ಇದರ ದುಪಟ್ಟೆ ಹೇಗೆ ಬಂದಿದೆ ಅಂತ ನೋಡೋಣ. ಇದರ ದುಪಟ್ಟ ನೋಡ್ಬೋದು ಗೈಸ್, ಹೀಗೆ ಬಂದಿದೆ. ಕುರ್ತಿಯ ಡಿಸೈನಲ್ಲೇ ದುಪಟ್ಟ ಕೂಡ ಬಂದಿದೆ. ತುಂಬ ಒಳ್ಳೆ ಗ್ರ್ಯಾಂಡ್ನಲ್ಲಿ ಬಂದಿರುವ ದುಪಟ್ಟ ಇದು. ವಿಯರ್ ಮಾಡುವಾಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ತುಂಬ ಒಳ್ಳೆಯ ಕ್ವಾಲಿಟಿಯಲ್ಲಿ ದುಪಟ್ಟ ಕೂಡ ಬಂದಿದೆ. ಹೀಗೆ ಇದರ ದುಪಟ್ಟ ಬಂದಿರೋದು. ಪರ್ಸ್ನಲಿ ನನಗೆ ಈ ದುಪ್ಪಟ್ಟ ತುಂಬ ಇಷ್ಟ ಆಯಿತು. ನೋಡ್ಬೋದು ಗೈಸ್, ಹೀಗೆ ಇದರ ದುಪಟ್ಟ ಬಂದಿರೋದು. ಸೊ ಇದನ್ನು ಫುಲ್ಲಾಗಿ ವಿಯರ್ ಮಾಡಿ ತೋರಿಸ್ತೇನೆ, ಆಗ ನಿಮಗೆ ಗೆಸ್ ಆಗ್ಬೋದು ಕುರ್ತಿಯ ಲೆಂತ್ ಹಾಗೂ ಪ್ಯಾಂಟೆಲ್ಲ ಹೇಗಿರುತ್ತೆ, ದುಪಟ್ಟೆಲ್ಲ ಹೇಗಿರುತ್ತೆ ಅಂತ ಗೊತ್ತಾಗಬೇಕಿದ್ರೆ ವಿಯರ್ ಮಾಡಿದ್ರೇ ಗೊತ್ತಾಗೋದು. ಸೊ ಈಗ ಇದನ್ನು ವಿಯರ್ ಮಾಡಿ ತೋರಿಸ್ತೇನೆ. ನೋಡ್ಬೋದು ಗೈಸ್, ವಿಯರ್ ಮಾಡಿದಾಗ ಹೀಗೆ ಇದೆ. ತುಂಬ ಒಳ್ಳೆಯ ಗ್ರ್ಯಾಂಡ್ ಲುಕ್ ನೀಡುವ ಹಾಗೂ ತುಂಬ ಕಂಫರ್ಟೇಬಲ್ ಆಗಿ ವಿಯರ್ ಮಾಡಬಹುದಾದ ಕುರ್ತಿ ಸೆಟ್ ಇದು. ಇದರ ರೇಟ್ ಕೂಡ ತುಂಬ ಕಡಿಮೆ ಇದೆ. ಮತ್ತು ಇದರ ಲೆಂತ್ ಎಲ್ಲ ನೋಡ್ಬೋದು, ಕುರ್ತಿಯ ಲೆಂತ್ ಎಲ್ಲ ನೋಡ್ಬೋದು, ಕಾಫ್ ಲೆಂತ್ವರೆಗೆ ಇದೆ. ದುಪ್ಪಟ್ಟ ಎಲ್ಲ ನೋಡ್ಬೋದು, ತುಂಬ ಚೆನ್ನಾಗಿದೆ. ಇದರ ಬ್ಯಾಕ್ ನೋಡ್ಬೋದು, ಹೀಗೆ ಇದೆ. ಸೊ ಇದರ ರೇಟ್ ನೋಡೋಣ ಎಷ್ಟಿದೆ ಅಂತ. ನೋಡ್ಬೋದು ಗೈಸ್, ಬರೀ 571 ರೂಪಾಯಿಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ 592 ರೂಪಾಯಿಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ಸೊ ತುಂಬ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ತುಂಬ ಒಳ್ಳೆಯ ಕ್ವಾಲಿಟಿಯಲ್ಲಿಯೂ ಕೂಡ ಬಂದಿದೆ. ನಿಮಗೆ ಇಷ್ಟವಾಗಿದ್ದರೆ ನಿಮಗೂ ಕೂಡ ಪರ್ಚೇಸ್ ಮಾಡ್ಬೋದು, ತುಂಬ ಚೆನ್ನಾಗಿ ಇದೆ. ಸೊ ಇದರ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿ ಇರ್ತೇನೆ. ಸೊ ನಿಮಗೆ ಇದರ ಡೀಟೇಲ್ಸ್ ನೋಡ್ಬೋದು ಅಥವಾ ಇಷ್ಟವಾಗಿದ್ದರೆ ಪರ್ಚೇಸ್ ಕೂಡ ಮಾಡ್ಬೋದು. ಸೊ ನೆಕ್ಸ್ಟ್ ಕುರ್ತಿ ಹೇಗೆ ಬಂದಿದೆ ಅಂತ ನೋಡೋಣ. ನೆಕ್ಸ್ಟ್ ನಾನು ಪರ್ಚೇಸ್ ಮಾಡಿರುವ ಈ ಕುರ್ತಿ ಸೆಟ್ ಬಂದು ಇದು ಶಾರ್ಟ್ ಕುರ್ತಿ. ಇದು ಜೀನ್ಸ್ ಪ್ಯಾಂಟ್ಗೆ ಅಥವಾ ಪ್ಲಾಜೋಗೆಲ್ಲ ವೇರ್ ಮಾಡಬಹುದಾದ ಶಾರ್ಟ್ ಲೆಂತ್ನ ಕುರ್ತಿ ಇದು. ಇದು ನೋಡ್ಬೋದು, ಇದು ಕೂಡ ಚಿಕನ್ ಕರಿ ಪ್ಯಾಟರ್ನಲ್ಲೇ ಬಂದಿದೆ. ಸೊ ಇದು ತುಂಬ ಟ್ರೆಂಡಿಂಗ್ನಲ್ಲಿರುವ ಟಾಪ್ಸ್ ಇದು. ಸೊ ತುಂಬ ಕಡಿಮೆ ರೇಟ್ ಕೂಡ ಇದೆ. ಈ ಟಾಪನ್ನು ಗೈಸ್ ನಾನು ಎಮ್ ಸೈಜ್ನಲ್ಲಿ ಪರ್ಚೇಸ್ ಮಾಡಿದ್ದೇನೆ. ಇದರಲ್ಲಿ ಎಸ್ ಸೈಜ್ ಇರಲಿಲ್ಲ. ಇದರಲ್ಲಿ M, L, XL, XXL ವರೆಗೂ ಕೂಡ ಸೈಜ್ ಅವೈಲೇಬಲ್ ಆಗಿದೆ. ಸೊ ಅದರಿಂದ ನಾನು ಎಮ್ ಅನ್ನು ಪರ್ಚೇಸ್ ಮಾಡಿದ್ದೇನೆ. ಇದರ ಕಲರ್ ಕಾಂಬಿನೇಷನ್ ನೋಡ್ಬೋದು guys, black and white colour ಕಾಂಬಿನೇಷನಲ್ಲಿ ಬಂದಿದೆ. ಸೊ ತುಂಬ ಮಂದಿಗೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಕಲರ್ ಅಂದರೆ ತುಂಬ ಇಷ್ಟ ಇರುತ್ತೆ. ಸೊ ನನಗೂ ಕೂಡ ಬ್ಲ್ಯಾಕ್ ಆ್ಯಂಡ್ ವೈಟ್ ಕಲರ್ ಅಂದರೆ ತುಂಬ ಇಷ್ಟ. ಸೊ ತುಂಬ ಚೆನ್ನಾಗಿ ಬಂದಿದೆ. ಫುಲ್ಲಾಗಿ ಎಂಬ್ರಾಯ್ಡರಿ ಡಿಸೈನಲ್ಲಿ ಬಂದಿದೆ. ರಯಾನ್ ಮೆಟೀರಿಯಲಲ್ಲಿ ಬಂದಿರುವ ಟಾಪ್ ಇದು. ತುಂಬ ಚೆನ್ನಾಗಿದೆ. ಮೀಶೋದಿಂದ ಪರ್ಚೇಸ್ ಮಾಡಿರೋದು ಅಂತ ಗೊತ್ತಾಗೋದಿಲ್ಲ ಯಾರಿಗೂ ಕೂಡ, ಅಷ್ಟು ತುಂಬ ಚೆನ್ನಾಗಿ ಬಂದಿದೆ. ಇದರ ಸ್ಲೀವ್ಸ್ ಎಲ್ಲ 3/4 ಸ್ಲೀವ್ಸ್ನಲ್ಲಿ ಬಂದಿದೆ. ಹಾಗೂ ಇದರ ಡಿಸೈನ್ ಎಲ್ಲ ನೋಡ್ಬೋದು, ತುಂಬ ಚೆನ್ನಾಗಿದೆ. ಎಲ್ಲ ಫ್ಲವರ್ ಥರ ಎಲ್ಲ ಬಂದಿದೆ. ಎಂಬ್ರಾಯ್ಡರಿ ಡಿಸೈನ್ ಬಂದು ಸ್ಲೀವ್ಸ್ನಲ್ಲಿಯೂ ಕೂಡ ಇದೆ ಮತ್ತು ಟಾಪ್ನ ಲೆಂತ್ನಲ್ಲಿಯೂ ಕೂಡ ಇದೆ. ಆಗಲೇ ನಾನು ಪರ್ಪಲ್ ಟಾಪ್ ತೋರಿಸಿದೆ ಅಲ್ಲ, ಅದೇ ಥರನೇ ಸೇಮ್ ಟು ಸೇಮ್ ಬಂದಿರೋದು. ಬಟ್ ಇದರ ಫ್ಯಾಬ್ರಿಕ್ ಸ್ವಲ್ಪ ಚೇಂಜ್ ಇದೆ.
ಇದರ ರೇಟು ಕೂಡ ಗೈಸ್ ತುಂಬ ಕಡಿಮೆ ಇದೆ. ಇದನ್ನು ಜೀನ್ಸ್ ಪ್ಯಾಂಟ್ಗೆ ಅಥವಾ ಪ್ಲಾಜೋ ಪ್ಯಾಂಟ್ಗೆಲ್ಲ ವಿಯರ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ವೈಟ್ ಪ್ಲಾಜೋಗೆಲ್ಲ ವಿಯರ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಜೀನ್ಸ್ ವಿಯರ್ ಮಾಡಿದ್ರೂ ಕೂಡ ತುಂಬ ಸಖತ್ತಾಗಿ ಕಾಣಿಸುತ್ತೆ. ಆಫೀಸ್ ವೇರ್ ಆಗಿ, ಕಾಲೇಜ್ ವೇರ್ ಆಗಿ ಎಲ್ಲ ವಿಯರ್ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲಿ ವಿಯರ್ ಮಾಡಿದರೂ ಕೂಡ ತುಂಬ ಕಂಫರ್ಟೇಬಲ್ ಆಗಿ ವಿಯರ್ ಮಾಡ್ಬೋದು. ಹೀಗೆ ಇದೆ. ಇದರ ಲೆಂತ್ ನೋಡ್ಬೋದು, ಹೀಗೆ ಬಂದಿದೆ. ಇದರ ಎಂಬ್ರಾಯ್ಡರಿ ಡಿಸೈನ್ ಲೆಂತ್ನಲ್ಲಿಯೂ ಕೂಡ ಇದೆ, ಸೈಡ್ನಲ್ಲಿ ಓಪನ್ ಕೂಡ ಇದೆ. ಸೊ ಈಗ ಇದನ್ನು ವಿಯರ್ ಮಾಡಿ ತೋರಿಸ್ತೇನೆ, ಜೀನ್ಸ್ ಪ್ಯಾಂಟ್ಗೆ ವಿಯರ್ ಮಾಡಿ ತೋರಿಸ್ತೇನೆ. ಆಗ ನಿಮಗೆ ಹೇಗೆ ಸಾಗುತ್ತೆ, ಹೇಗಿರುತ್ತೆ ಇದರ ಲೆಂತ್ ಎಲ್ಲ ನಿಮಗೆ ನೋಡ್ಬೋದು. ಸೊ ನೋಡ್ಬೋದು ಗೈಸ್, ವಿಯರ್ ಮಾಡಿದಾಗ ಹೀಗೆ ಇದೆ. ತುಂಬ ಕಂಫರ್ಟೇಬಲ್ ಆಗಿ ವಿಯರ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಆಫೀಸ್ ವೇರ್ ಆಗಿ, ಕಾಲೇಜ್ ವೇರ್ ಆಗಿ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ವಿಯರ್ ಮಾಡ್ಬೋದು. ರೇಟ್ ಕೂಡ ತುಂಬ ಕಡಿಮೆ ಇದೆ. ಇದರ ರೇಟ್ ನೋಡ್ಬೋದು ಗೈಸ್, ಬರೀ ₹252ಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ ₹273ಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ಸೊ ತುಂಬ ಕಡಿಮೆ ರೇಟ್ನಲ್ಲಿ ತುಂಬ ಒಳ್ಳೆಯ ಒಂದು ಟಾಪ್ ಸಿಗ್ತಾ ಇದೆ, ಚಿಕನ್ ಕರಿ ಟಾಪ್ ಸಿಗ್ತಾ ಇದೆ. ಸೊ ನಿಮಗೆ ಇಷ್ಟವಾಗಿದ್ದರೆ ನಿಮಗೂ ಕೂಡ ಇದನ್ನು ಪರ್ಚೇಸ್ ಮಾಡ್ಬೋದು. ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿ ಇರ್ತೇನೆ. ಇವತ್ತಿನ ಈ meesho ಕುರ್ತಿ ಸೆಟ್ಗಳು ಹಾಗೂ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ ಹಾಗೂ ಬೆಲ್ಲೈಕನನ್ನು ಆನ್ ಮಾಡಿ ಇಡಿ. ಸೊ ಬೆಲ್ಲೈಕನನ್ನು ಆನ್ ಮಾಡೋದ್ರಿಂದ ನಾನು ಮೀಶೋದಿಂದ ಪರ್ಚೇಸ್ ಮಾಡುವ ಹೊಸ ಹೊಸ ಪ್ರಾಡಕ್ಟ್ಗಳ ವಿಡಿಯೋ ಹಾಕುವಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆಗ ನಿಮಗೆ ಈಸಿಯಾಗಿ ನೋಡ್ಬೋದು. So guys, thank you for watching the video. Please subscribe to my channel.